ಇದರಲ್ಲಿ ಜೊತೆಯಲ್ಲಿ ವಿಶೇಷವಾಗಿ ಗೌರಿ ಶಂಕರ. ಈ ಗೌರಿ ಶಂಕರ ಅಂದರೆ ಎರಡು, ನಾನು ಆಗಲೇ ಹೇಳಿದೆ, ಎರಡು ಒಟ್ಟು ಸೇರಿರ್ತದೆ ಅಂತ ನೋಡಿ. ಇಲ್ಲಿ ಎರಡು ಒಟ್ಟು ಸೇರಿರ್ತಕ್ಕಂತಹ ರುದ್ರಾಕ್ಷಿ. ಇದನ್ನು ಧರಿಸುವುದರಿಂದ, ಗೌರಿಶಂಕರವನ್ನು ಧರಿಸುವುದರಿಂದ ದಾಂಪತ್ಯ ಜೀವನದ ಸುಖ ಇದು ಒಡೆಯುವುದಿಲ್ಲ, ಬಿಟ್ಟು ಹೋಗೋದಿಲ್ಲ. ಅಂದರೆ ಏನು, ವಿವಾಹ ನಂತರದಲ್ಲಿ ಧರಿಸುವುದರಿಂದ ಗಂಡ ಹೆಂಡತಿಯರಲ್ಲಿ ಐಕ್ಯಮತ್ಯ, ಹೊಂದಾಣಿಕೆ, ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಅನುಮಾನ ಪರಿಹಾರ ಇತ್ಯಾದಿಗಳನ್ನೆಲ್ಲ ಮಾಡುವಂತಹ ಶಕ್ತಿ ಇರತಕ್ಕಂತಹದ್ದೇ ಗೌರಿಶಂಕರದಲ್ಲಿ. ಆ ಗೌರಿಶಂಕರ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಅತ್ಯಂತ ಶ್ರೇಷ್ಠವಾದಂತಹ ಫಲ, ಜಪಸಿದ್ಧಿ, ಮನಃಶುದ್ಧಿ, ಜೊತೆಯಲ್ಲಿ ಸಂಸಾರದಲ್ಲಿ ಸಿದ್ಧಿ ಎಲ್ಲವನ್ನು ಕೊಡ್ತಕ್ಕಂತಹದ್ದು ಗೌರಿಶಂಕರವನ್ನು ಧರಿಸಿ ಗೌರಿಶಂಕರನ ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ನು ಮುಖ್ಯವಾಗಿ ಮೂರು ನೋಡಿ, ಗೌರಿ ಗರ್ಭ ಅಂತ ಹೇಳಲ್ಪಡುವಂತಹದ್ದು. ಇಲ್ಲಿ ಶಿವ, ಪಾರ್ವತಿ ಮತ್ತು ಗಣಪತಿ ಮೂರು ರುದ್ರಾಕ್ಷಿಗಳು ಒಟ್ಟು ಸೇರಿರುವುದು. ಬ್ರಹ್ಮ, ವಿಷ್ಣು, ಮಹೇಶ್ವರ ರುದ್ರಾಕ್ಷಿ ಹೇಳುವಂತಹ ಪದ್ಧತಿಯೂ ಇದೆ. ಇದನ್ನು ಧಾರಣೆ ಮಾಡುವುದರಿಂದಲೂ ನಮಗೆ ತ್ರಿದೋಷಜನ್ಯವಾದಂತಹ ರೋಗವನ್ನು ಪರಿಹಾರ ಮಾಡ್ತದೆ. ವಾತ, ಪಿತ್ತ, ಕಫ ಈ ಮೂರು ರೀತಿಯಾದಂತಹ ರೋಗ ಪರಿಹಾರ. ಜೊತೆಯಲ್ಲಿ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ, ಆದಿ ತಾಪತ್ರಗಳ ನಿವಾರಣೆ ಮಾಡ್ತದೆ. ಭೂತ, ಭವಿಷ್ಯದ್, ವರ್ತಮಾನ ಕಾಲಗಳ ದೋಷಗಳು ಯಾವುದಿದ್ರೂ ಸಹಿತವಾಗಿ ಪರಿಹಾರ ಮಾಡುವಂತಹ ಶಕ್ತಿ ಇದೆ ಈ ಮೂರು ಮುಖದ ರುದ್ರಾಕ್ಷಿಯಲ್ಲಿ. ಮೂರು ಮುಖ ಅಲ್ಲ, ಮೂರು ರುದ್ರಾಕ್ಷಿಯಲ್ಲಿ, ಮೂರು ಸೇರಿರುವಂತಹ ರುದ್ರಾಕ್ಷಿಯಲ್ಲಿ. ಆದ್ದರಿಂದ ಇದಕ್ಕೆ ಗೌರಿ ಗರ್ಭ ಅಥವಾ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರಾಕ್ಷಿ ಹೇಳುವಂತಹ ಪರಿಪಾಠ ಇರತಕ್ಕಂತಹದ್ದು. ಇದನ್ನು ಧರಿಸಲಿಕ್ಕೆ ಅವಕಾಶ ಇದೆ. ಇದಲ್ಲದೆ ನಮ್ಮ ಭೀತಿ, ಭಯ ಎಲ್ಲವನ್ನೂ ಪರಿಹಾರ ಮಾಡುವಂತಹ ಶಕ್ತಿ ಇರತಕ್ಕಂತಹದ್ದು ಇಪ್ಪತ್ತೊಂದು ಮುಖ ಆಂಜನೇಯನ ರುದ್ರಾಕ್ಷಿ. ಇದನ್ನು ಧಾರಣೆ ಮಾಡಿಬಿಟ್ರೆ ಭಯ ಭೀತಿ ಯಾವುದೂ ಇರುವುದಿಲ್ಲಂತೆ. ಯಾವ ರೀತಿಯಂತಹ ಆಪತ್ತಿರುವುದಿಲ್ಲ, ಸಂಕಷ್ಟಗಳಿರುವುದಿಲ್ಲ, ದುಃಖ ಇರುವುದಿಲ್ಲ, ದುಮ್ಮಾನಗಳಿರುವುದಿಲ್ಲ, ಯಾವುದೂ ಇರುವುದಿಲ್ಲ. ಅದನ್ನು ಧರಿಸಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆ ಈ ಮಾಲೆಯಲ್ಲಿ ಸಂಪೂರ್ಣವಾಗಿ ಎಲ್ಲ ರುದ್ರಾಕ್ಷಿಗಳಿದ್ದಾವೆ. ಹನ್ನೆರಡು ರಾಶಿಗಳ ರುದ್ರಾಕ್ಷಿ, ಜೊತೆಯಲ್ಲಿ ಹದಿಮೂರು ಮುಖ, ಹದಿನಾಲ್ಕು ಮುಖದ ರುದ್ರಾಕ್ಷಿ, ಜೊತೆಯಲ್ಲಿ ವಿಶೇಷವಾಗಿ ಗೌರಿಶಂಕರ, ಗೌರಿ ಗರ್ಭ, ಹನುಮಾನ್, ಹನುಮಾನ್ಜಿ ಈ ರುದ್ರಾಕ್ಷಿಗಳನ್ನು ಧಾರಣೆ ಮಾಡಿ ದ ಇದನ್ನು ಧರಿಸುವುದರಿಂದ ಮಾಲ ಮಾಲಾಕಾರವಾಗಿ ಮಾಡಿ ನಾವು ಕ ಕಂಠಕ್ಕೆ ಹಾಕಿಕೊಳ್ಳುವುದರಿಂದ ನಮಗೆ ಸದಾ ಕಾಲದಲ್ಲೂ ಶಿವಾನುಗ್ರಹ. ಶಿವಾನುಗ್ರಹಕ್ಕೆ ರುದ್ರಾಕ್ಷಿ ಧಾರಣೆ ಅಗತ್ಯ. ಮಾಡಿಕೊಳ್ಳಿ, ಶುಭ ಆಗುತ್ತೆ, ಮಂಗಳವಾಗಲಿ, ಶುಭಮಸ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.